ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪ್ರಭಾಕರ್ GN ಅಂತ, ವೈಸ್ ಪ್ರಿನ್ಸಿಪಲ್, ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯ, ತುಮಕೂರು. ನಮ್ಮ ಚಾನ್ಸಲರ್ ಆಗಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಗೃಹ ಸಚಿವರು, ಅವರು ಬಡ ಜನರಿಗೆ ಉಪಯೋಗ ಆಗಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ವಿಜಯದಶಮಿ ಹಬ್ಬದಿಂದ ಎಲ್ಲ ಆರೋಗ್ಯ ಸೇವೆಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ನಮ್ಮ ಆಸ್ಪತ್ರೆಯಲ್ಲಿ ಔಟ್ ಪೇಷಂಟ್ ಆಗಿರ್ಬೋದು, ಇನ್ ಪೇಷಂಟ್ ಆಗಿರ್ಬೋದು, ಎಲ್ಲ ಸೌಲಭ್ಯಗಳಿಗೂ ಸಹ ಉಚಿತವಾಗಿ ಚಿಕಿತ್ಸೆ ನೀಡ್ತಾ ಇದ್ದೀವಿ. ಈವನ್ ಶಸ್ತ್ರಚಿಕಿತ್ಸೆಗಳು ಸಹ ಉಚಿತವಾಗಿ ನೀಡ್ತಾ ಇದ್ದೀವಿ. ಓನ್ಲಿ ಕೆಲವಕ್ಕೆ ಮಾತ್ರ ಮೆಡಿಸಿನ್ ಒಂದು ಬಿಟ್ಟು ಇನ್ನೆಲ್ಲ ಇನ್ವೆಸ್ಟಿಗೇಷನ್ಸ್ ಆಗಿರ್ಬೋದು, CT scan ಆಗಿರ್ಬೋದು, MRI ಆಗಿರ್ಬೋದು, ಎಲ್ಲ ಇನ್ವೆಸ್ಟಿಗೇಷನ್ಸು ಸಹ ನಮ್ಮಲ್ಲಿ ಉಚಿತವಾಗಿ ಮಾಡಲಾಗುತ್ತೆ. ಮತ್ತು ಕಾರ್ಡಿಯಾಕಲ್ಲಿ ಎಕೋ ಮತ್ತು ECG ಸಹ ನಾವು ಉಚಿತವಾಗಿ ಮಾಡ್ತಾ ಇದ್ದೀವಿ. ಬಟ್ ಏನಂದರೆ ಅದು ಒಳ ರೋಗಿಗಳಿಗೆ ಮಾತ್ರ ಈ ಸೌಲಭ್ಯ ಇರುತ್ತೆ, ಹೊರ ರೋಗಿಗಳಿಗೆ ಈ ಸೌಲಭ್ಯಗಳು ಇರೋದಿಲ್ಲ. ಸೊ ಯಾರು ಒಳರೋಗಿಯಾಗಿ ಚಿಕಿತ್ಸೆ ಪಡೀತಾ ಇದ್ದಾರೋ ಅವರೆಲ್ಲರಿಗೂ ಬೆಡ್ ಚಾರ್ಜಿಂದ ಹಿಡಿದು ಕಂಪ್ಲೀಟ್ ಒಂದು ಪೈಸೆ ಸಹ ಅವ್ರು ಕಟ್ಟದಂಗೆ ಮನೆಗೆ ಹೋಗ್ಬೋದು, except for the medicine. Medicine ಒಂದು ಸ್ವಲ್ಪ ಅವರು ಖರ್ಚು ಮಾಡಬೇಕಾಗುತ್ತೆ. ಡೆಲಿವರಿ ಆಗಿರ್ಬೋದು, ಸಿಸೇರಿಯನ್ ಸೆಕ್ಷನ್ ಆಗಿರ್ಬೋದು, ಯಾವುದೇ ಥರದ ಆಪರೇಷನ್ ಆಗಿರ್ಬೋದು, ಎಂಡೋಸ್ಕೋಪಿ ಆಗಿರ್ಬೋದು, ಎಲ್ಲನೂ ಸಹ ಈ ಒಂದು ಆಸ್ಪತ್ರೆಯಲ್ಲಿ ಎಲ್ಲ ಉಚಿತವಾಗಿದೆ. ಈ ಸೌಲಭ್ಯವನ್ನು ಎಲ್ಲ ಜನರು ಉಪಯೋಗಿಸ್ಕೋಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ನಮ್ಮಲ್ಲಿ ತುಂಬ ನುರಿತದ ವೈದ್ಯರು ಇದ್ದಾರೆ. ನಮ್ಮಲ್ಲಿ ಓಪನ್ ಹಾರ್ಟ್ ಸರ್ಜರಿ ಮಾಡ್ತಾರೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಸಹ ಮಾಡ್ತಾರೆ, ಡಯಾಲಿಸಿಸ್ಗಳೆಲ್ಲ ಆಗ್ತಾ ಇದ್ದಾವೆ, ಎಂಡೋಸ್ಕೋಪಿಗಳಾಗಿರ್ಬೋದು, ಕೊಲೊನೋಸ್ಕೋಪಿ ಆಗಿರ್ಬೋದು, ಮತ್ತು ಕ್ಯಾನ್ಸರ್ ಸರ್ಜರಿಗಳಿಗಂತೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ 4 ಜನ ಕ್ಯಾನ್ಸರ್ ಸರ್ಜನ್ಸ್ ಇದ್ದಾರೆ. ಸೊ ಹಾಗಾಗಿ ಎಲ್ಲ ಸೌಲಭ್ಯಗಳು ಇರೋದ್ರಿಂದ, ನುರಿತ ವೈದ್ಯರು ಇರೋದ್ರಿಂದ ನಿಮಗೆ ಯಾವುದೇ ಒಂದು ಖರ್ಚಿಲ್ಲದೆ ಒಂದು ಸೌಲಭ್ಯ ಒದಗುತ್ತೆ. ಆ ಸೌಲಭ್ಯವನ್ನು ತಾವು ಉಪಯೋಗಿಸ್ಕೋಬೇಕು ಅನ್ನೋದನ್ನು ನಾನು ಮತ್ತೊಮ್ಮೆ ಕಳಕಳಿಯಿಂದ ಪ್ರಾರ್ಥಿಸ್ತೇನೆ.